ಹಾಂ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದ. ವರ್ಷ ವರ್ಷ ಬಂತು, ಈ ವರ್ಷ ಹೇಗೋ ಏನೋ ಅಂತ ಚಿಂತೆ ಮಾಡಬೇಡಿ. ನಾವು ಹೇಗಿರ್ತೀವಿ ಅನ್ನೋದು ಮುಖ್ಯ ಅಲ್ವಾ? ವರ್ಷ ವರ್ಷ ದಿನದಿಂದನೇ ನೀವು ನಿಮ್ಮದೇ ಆದಂಥ ನೀವು ನೀವು ನಿಮ್ಮ ಒಪಿನಿಯನ್ ಬಿಟ್ಟು ಬೇರೆ ಒಪಿನಿಯನ್ ಕೇಳೋದನ್ನ ಕಡಿಮೆ ಮಾಡಿ. ನಾನು ಹೇಳೋ ಟಿಪ್ಸ್ ಅಷ್ಟೇ. ಯಾಕಂದರೆ ಬೇರೆಯವ್ರದ್ದು ಅಭಿಪ್ರಾಯ, ಬೇರೆಯವ್ರದ್ದು ಒಂದು ವಿಷಯ ಆಗಲಿ, ಬೇರೆಯವ್ರದ್ದು ಒಂದು ಏನೇ ಆಗಲಿ ನಮಗೆ ಬೇಕಿಲ್ಲ. ನಮ್ಮ ಒಪಿನಿಯನ್ ಇದ್ದರೆ ನಮಗೆ ಸಾಕು. ಆ ಹಳೇದು ಏನಾಯಿತು ಅದು ಕೂಡ ನಮಗೆ ಬೇಕಾಗಿಲ್ಲ. ಇವಾಗ ವರ್ಷ ವರ್ಷ ದಿನ ಈ ಥರ ಯಾಕೆ ಟಿಪ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವರು ನಾ ಚಿಂತೆ ಮಾಡ್ತಾ ಕೂರ್ಬೋದು, ಆ ವರ್ಷ ಹಂಗಾಯಿತು, ತುಂಬ ಕಷ್ಟಗಳೇ ಅನುಭವಿಸ್ತೋ, ಇನ್ನು ಮುಂದೆ ಆದರೂ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ತೀರಾ. ಖಂಡಿತ ನೀವು ಯೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಖುಷಿ ಖುಷಿಯಾಗಿ ಇರೋಷ್ಟು ದಿನ ನಾವು ನಮಗೆ ಎಷ್ಟು ದೇವರು ಎಲ್ಲಿ ಗಂಟ ಆಯಸ್ ಕೊಟ್ಟಿರ್ತಾನೆ ಅಲ್ಲಿ ಗಂಟ ನಾವು ಖುಷಿ ಖುಷಿಯಾಗಿರೋಕೆ ಟ್ರೈ ಮಾಡೋಣ. ನಾನು ಈ ವರ್ಷದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನಗೆ ಅಡುಗೆ ಮೇಲೆ ಇಂಟ್ರೆಸ್ಟ್ ಕಮ್ಮಿ. ಇದುವರೆಗೆ ನನಗೆ ಇಲ್ಲಿ ಗಂಟ ನಾನು ಬಂದಿದ್ದೀನಿ, ಬಟ್ ನನಗೆ ಎಷ್ಟು ಮಾಡಬೇಕು ಅಷ್ಟೇ ಅಡುಗೆ ಮಾಡ್ತಿದ್ದೆ. ಬಟ್ ನನಗೆ ಫುಲ್ ಅಡುಗೆ ಎಲ್ಲ ಬರಲ್ಲ, ಈ ಸ್ವಲ್ಪ ತಕ್ಕಮಟ್ಟಿಗೆ ಬರುತ್ತೆ. ಬಟ್ ಇವಾಗ ಇನ್ನು ಮುಂದೆ ನಾನು ಎಲ್ಲ ಅಡುಗೆನೂ ಕಲ್ತ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೆ ಈ ವರ್ಷದಲ್ಲಿ ನೀವೇನು ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಆ ಕಮೆಂಟ್ ನೋಡಿದಾಗ ಖುಷಿ ಆಗುತ್ತೆ. ಒನ್ಸ್ ಅಗೇನ್ ಎಲ್ಲರಿಗೂ wish you happy new year. ಯಾಕೆ ಹಿಂಗೆ ನಿಂತ್ಬಿಟ್ಟೆ? ನಡಿಯೇ. ಅಲ್ಲಮ್ಮ ಭಾಗ್ಯ, ನಮ್ಮಿಬ್ಬರನ್ನ ಹಿಂಗೆ ನಡೆಸ್ತಾ ಇದೆಯಲ್ಲ, ಯಾರನ್ನ ಕೇಳಿದ್ರು ಶಾಂತ ಯಾರು ಅಂತ ಹೇಳಿದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದಾರಲ್ಲ. ಇಲ್ಲಿ ಬಂದು ಇದೇ ಊರಮ್ಮ, ಏನು ಕರೆಕ್ಟಾಗಿ ಇದು ಗೊತ್ತಿದೆಯಾ ಅಡ್ರೆಸ್ಸು? ನೋಡಿ ಎಷ್ಟು ಜನನ ಕೇಳ್ದು, ಹಾಂ ಶಾಂತ ಯಾರು ಗೊತ್ತಿಲ್ಲ, ಶಾಂತ ಯಾರು ಗೊತ್ತಿಲ್ಲ, shanthakka ಯಾರು ಗೊತ್ತಿಲ್ಲ. ಇಲ್ಲ ಗೀತಕ್ಕ, ಇದೇ ಊರವರು. ಏನು ಅವ್ರು ಏನೋ ಆಗಿರ್ಬೇಕು. ಇರಿ, ಅಲ್ಲೊಂದು ಹುಡುಗ ಬರ್ತಾ ಇದ್ದಾನೆ ಕೇಳೋಣ. ಅಲ್ಲಮ್ಮ ಗೀತಾ, ಅಂತ ದೊಡ್ಡ ಮಕ್ಕಳಿಗೆ ಗೊತ್ತಿಲ್ಲ, ಹಾಂ ವಯಸ್ಸಾದವ್ರಿಗೆ ಕೇಳ್ದೋ, ಹಾಂ ಇನ್ನು ದೊಡ್ಡವ್ರಿಗೂ ಕೇಳ್ದೋ, ಈ ಚಿಕ್ಕ ಹುಡುಗನ್ ಗೊತ್ತಿರುತ್ತಾ? ಗೊತ್ತಿರ್ಬೋದು, ಯಾಕೆ ಗೊತ್ತಿರಲ್ಲ? ಒಂದ್ಸಲಿ ಕೇಳಿ ನೋಡೋಣ ಇರಿ. ಹಂಗೇನಾದ್ರೂ shanthakka ನ ಮನೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಕೇಳ್ಬಿಟ್ಟು ವಾಪಸ್ ಹೋಗ್ಬಿಡೋಣ. ತುಂಬ ಇದೊಂದ್ಸಲಿ ಇಷ್ಟು ದೂರ ಬಂದ್ಬಿಟ್ಟು ವಾಪಸ್ ಹೋದ್ರೆ ಅವಳಿಗೂ ಬೇಜಾರಾಗುತ್ತೆ. ಯಾರಮ್ಮ ಈ shanthakka? ನಮಗ್ ಗೊತ್ತಿಲ್ಲದೆ ನಿಮ್ಮ ಅತ್ತೆಗೂ ಗೊತ್ತಿಲ್ಲ. ಯಾರು ನಿಮ್ಮ ಫ್ರೆಂಡಾ? ಹ್ಞೂ, ನಮ್ಮ ಫ್ರೆಂಡ್ಸು, ನಾವೆಲ್ಲ ಒಟ್ಟಿಗೆ ಓದಿದ್ದಲ್ವಾ, ಅದಕ್ಕೆ ನಾನು ತುಂಬ ದಿನ ಆಯ್ತು ಅವಳನ್ನ ನೋಡೋದೆ, ಅದಕ್ಕೆ ಒಂದ್ಸಲಿ ನೋಡ್ಕೊಬರೋಣ ಅಂತ ಗೀತಕ್ಕ. ನಡೀರಿ ನಡೀರಿ ಪ್ಲೀಸ್ ಗೀತಕ್ಕ, ಇದೊಂದ್ಸಲಿ ಲೇಟ್ ಆದರೂ ಏನು ಬೇಜಾರು ಮಾಡ್ಕೋಬೇಡಿ. ಬಿಸಿಲು ನೋಡು ಹೆಂಗಿದೆ ಅಂತ, ನೆತ್ತಿ ಸುಡ್ತಾ ಉಂಟು, ಕಾಲೆಲ್ಲ ಸುಟ್ಟೋಯ್ತಾ ಉಂಟು. ಈ ಹುಡುಗ ಏನಾದರೂ ಹೇಳಿಲ್ಲ ಅಂದ್ರೆ ಏನು ಮಾಡೋದಮ್ಮ? ಇಲ್ಲ ಪಾರಕ್ಕ, ಈ ಸಲ ಹಂಗಾಗಲ್ಲ. ಈ ಇವ್ನಿಗೇನಾದ್ರೂ ಗೊತ್ತಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಕೇಳೋಣ, ಇಲ್ಲಾಂದ್ರೆ ವಾಪಸ್ ಹೋಗ್ಬಿಡೋಣ ಆಮೇಲೆ ಮತ್ತೆ. ನಡೀರಿ. ಅಯ್ಯೋ, ಆ ಹುಡುಗ ಹೋಗ್ಬಿಡ್ತಾನೆ, ಇರಿ ಇರಿ, ಕರೀರಿ ಕರೀರಿ. ಏಯ್ ಏ ಪುಟ ಪುಟ ಇಲ್ಲಿ ಬಾಯ್ಲಿ. ಓಯ್ ಓಯ್, ನಿನ್ನೆ ನಿನ್ನೆ ಓಯ್. ಇವನೇನು ನೋಡಿದ್ರು ನೋಡ್ದಂಗೆ ಇರ್ತಿದ್ದಾರೆ. ಏ ಪುಟ್ಟ, ನೀನೇ ನೀನೇ ಬಾಯ್ಲಿ ಒಂದ್ ನಿಮಿಷ. ಯಾರು ಇವ್ರು ನನ್ನೇ ಕರೀತಾ ಇದ್ದಾರಲ್ಲ, ಹೋಗ್ ನೋಡೋಣ. ಏನ ಆಂಟಿ? ಈ ಕಡೆ ಬನ್ನಿ, ನಾ ಕೇಳ್ತೀನಿ ಬನ್ನಿ. ಪುಟ್ಟ, ಅದು ಏನ್ ಹೇಳಿ, ಇಲ್ಲಿ shanthakka ನ ಮನೆ ಎಲ್ಲಿ ಬರುತ್ತೆಪ್ಪ? ಅದೇ shanthakka ಅಂತ ಒಬ್ರು ಇದ್ದಾರಲ್ಲ, ಈ ಹಾಲೂರು shanthakka, ಎಲ್ಲಿ ಬರುತ್ತೆ ಮನೆ? shanthakka ನ ಯಾರದು? ಅದೇಪ್ಪ, ಈ ಊರಲ್ಲಿ ಅವರು ದೊಡ್ಡ ಮನೆಯವರು ಅನ್ಸುತ್ತೆ, shanthakka ಅಂತ. ನೋಡಪ್ಪ, ಚೆನ್ನಾಗಿ ಯೋಚನೆ ಮಾಡು, ನೀನು ಒಂದು ಹತ್ತು ರೂಪಾಯಿ ಕೊಡ್ತೀನಿ, ಚೆನ್ನಾಗಿ ಯೋಚನೆ ಮಾಡು.
ನಮಗೇನು ದುಡ್ಡು ಗಿಡ್ಡೇನು ಬೇಡ. ಆಗ ಈ ಊರಲ್ಲಿ shanthakka ಯಾರಿದ್ದಾರೆ? ಪುಟ ಬಾಯ್ಲಿ, ಇವರೆಲ್ಲ shanthakka ಅಂತ ಒಂದು ಒಬ್ರು ಇದ್ದಾರಪ್ಪ. ನನಗಿಂತ ಒಂದು ಸ್ವಲ್ಪ ಒಂದು ನಾಲ್ಕು ವರ್ಷ ದೊಡ್ಡವ್ರು ಇರಬೇಕು. ಅವರು ಒಂದು ಸ್ವಲ್ಪ ದಿನದ ಹಿಂದೆ ಸತ್ತೋಗಿದ್ದಾರೆ. ಅವ್ರ ಮನೆಯಲ್ಲಿ ಅಪ್ಪ? ಇವಳು ಯಾಕೆ ಹೋಗ್ಬಿಟ್ಟು ಬಿಸಿ ಬಿಸಿ ಅಂತ ಆ ಹುಡ್ಗನ ಕಿವಿಗೆ ಓದ್ತಾ ಇದ್ದಾಳೆ? ಹಾಂ, ಏನಾದರೂ ಚಾಕಿ ಕೊಡ್ತೀನಿ, ಅದು ಕೊಡ್ತೀನಿ, ಅಡ್ರೆಸ್ ತೋರಿಸು ಅಂತ ಹೇಳ್ತಾ ಇರಬೇಕು. ಓ, ಅವರಾ ಆಂಟಿ? ಹ್ಞೂ, ಅವರೇ ಅವರೇ. ಈಗ ಗೊತ್ತಿದೆಯಾ ಗೊತ್ತಿದೆಯಾ ಮನೆ? ಚಿನ್ನು ಅಕ್ಕನಾ? ಚಿನ್ನುನಾ? ಚಿನ್ನು ಅಲ್ಲಪ್ಪ, shanthakka ಅಂತ ಹೇಳಿದ್ ಕೇಳಿಸ್ಕೊಂಡೆ ಅಲ್ಲ ಈಗ ನಾನು ಏನು ಹೇಳಿದೆ ಅಂತ. ಹ್ಞೂ, ಅವ್ರ ಹೆಸರೇ ಚಿನ್ನು ಅಕ್ಕ ಅಂತ. ಯಾರು ಇಲ್ಲಿ ಶಾಂತ ಅಂತ ಹೇಳಲ್ಲ, ಅದಕ್ಕೆ ಯಾರಿಗೂ ಗೊತ್ತಿಲ್ಲ. ಅವ್ರ ಹೆಸರು ಆಗಿರ್ಬೋದು, ಆದರೆ ಅವ್ರನ್ನ ಯಾರು ಇಲ್ಲಿ ಶಾಂತ ಅಕ್ಕ ಅಂತ ಕರೆಯಲ್ಲ. ಚಿನ್ನು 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 ಅಕ್ಕ ಅಂತ ಕರೀತಾರೆ. ಆದರೆ ಇವಾಗ ಅವರಿಲ್ಲ ಅಲ್ಲ. ಹೌದು, ಆದರೆ ಅವರಪ್ಪ ತುಂಬಾ ಬೇಜಾರಾಗ್ಬಿಟ್ಟಿದ್ದಾರೆ. ಅವ್ರ ಮನೆಗೆ ಹೋಗ್ಬೇಕಾ ನೀವು? ಹ್ಞೂ, ಅವರೇ ಮನೆಗೆ. ತೋರಿಸ್ತೀಯಾ? ತೋರಿಸ್ತೀನಿ, ಆದರೆ ಅವ್ರು ತುಂಬಾ ಬೇಜಾರದಲ್ಲಿರ್ತಾರೆ. ಅವರಿಗೆ ಮೊನ್ನೆ ಅಷ್ಟೇ ವಿಷಯ ಕೇಳಿಬಂತು. ಚಿನ್ನು ಅಕ್ಕ ಎಷ್ಟು ಒಳ್ಳೆಯವ್ರು ಗೊತ್ತಾ? ಅವರು ತುಂಬ ಒಳ್ಳೆಯವರು, ನನ್ನ ತುಂಬ ಇಷ್ಟಪಡ್ತಾಯಿದ್ರು. ಹೌದಾ? ತುಂಬ ಒಳ್ಳೆಯವರಪ್ಪ. ಹೌದು, ಅವರು ತುಂಬಾ ಇಷ್ಟ ನನಗೆ. ಅವ್ರು ನನ್ನ ಜೊತೆ ಯಾವಾಗಲೂ ಆಟ ಆಡ್ತಿದ್ರು. ಇವಾಗ ಅವರಿಲ್ಲದೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಆ ಥರ ಅಕ್ಕ ಯಾರಿಗೂ ಸಿಗಲ್ಲ. ಅಷ್ಟೇ ದೊಡ್ಡವರು ನಿನ್ನ ಜೊತೆ ಆಟ ಆಡ್ತಿದ್ರಾ? ಅವರು ದೊಡ್ಡವರೇ, ಆದರೆ ಅವ್ರ ಮನಸ್ಸು ಮಗು ಥರ. ಹೌದು, ನಿಮ್ಗೇನಾಗಬೇಕು ಅವರು? ಅವರು ಅವರು ನನಗೆ ಫ್ರೆಂಡು ಫ್ರೆಂಡ್ ಆಗಬೇಕು. ಫ್ರೆಂಡ್ ಆಗಬೇಕಾ? ಏನು ನಿಮ್ಮ ಹೆಸರು? ಭಾಗ್ಯ ಅಂತ. ಹೌದಾ, ನೀವು ಫ್ರೆಂಡಾ? ಅವರು ಅವರು ಕೂಡ ಫ್ರೆಂಡಾ? ಹಾಂ, ಚಿನ್ನು ಅಕ್ಕಂದು ಇಷ್ಟು ಜನ ಎಲ್ಲ ಫ್ರೆಂಡ್ಸ್ ಇದ್ದೀರಾ? ಹ್ಞೂ, ನಾವೆಲ್ಲ ಫ್ರೆಂಡು. ನನಗೆ ಮನೆ ತೋರಿಸ್ತೀಯಾ ಪುಟ್ಟ? ಸರಿ, ಆದರೆ ನನಗೆ ತುಂಬ ಬೇಜಾರಾಗುತ್ತೆ ಅವ್ರ ಮನೆ ಹತ್ರ ಹೋದರೆ ಆಂಟಿ. ಏನೂ ಆಗಲ್ಲ ಪುಟ್ಟ, ಬೇಜಾರು ಮಾಡ್ಕೋಬೇಡ. ನಮಗೀಗ ದಾರಿ ಗೊತ್ತಿಲ್ಲಲ್ಲ, ಮನೆ ತೋರಿಸ್ಪುಟ್ಟ. ಅವರಪ್ಪನ ನಾನು ಸಮಾಧಾನ ಮಾಡಬೇಕಲ್ವಾ, ಮಾತಾಡಿಸಿ ಹೋಗ್ಬೇಕಲ್ವಾ? ಸರಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಅಬ್ಬಾ, ಅಂತೂ ಇಂತೂ ಶಾಂತ ಮನೆ ಸಿಕ್ತಪ್ಪ. ಈ ಯಾರಪ್ಪ ಇದು shanthakka? ಹೇಳಿ ಹೇಳಿ ಸಾಕಾಯ್ತು ಮನೆ ಹುಡುಕಿ. ನಡಿ ನಡಿ ಬೇಗ. ಹೌದಪ್ಪ, ಎಂಥ ಬಿಸಿಲು, ಈ ಬಿಸಿಲಲ್ಲಿ ಸುತ್ತಾಡಕ್ಕೂ ಆಯ್ತಿಲ್ಲ. ಅವ್ರ ಮನೇಲಿ ಹೋಗಿ ಸ್ವಲ್ಪ ಹೊತ್ತು ಕೂರೋಣ ಆರಾಮಾಗಿ. ನಡೀರಿ ಬೇಗ ಬನ್ನಿ. ಅಯ್ಯಯ್ಯ, ಈ ಹುಡುಗ ಓಡ್ಕೊಂಡು ಹೋಗ್ತಿದ್ದಾನೆ. ಅಯ್ಯ, ಮೆಲ್ಲೆ ನಡ್ಕೊಂಡು ಹೋಗಪ್ಪ. ಇಲ್ಲ, ಬಿಸಿಲಲ್ವಾ, ಬನ್ನಿ ಬನ್ನಿ ಬೇಗ. ಅಂತೂ ಗೀತಕ್ಕ ಎಷ್ಟು ಚೂಟಿದಾನಲ್ಲ ಈ ಹುಡುಗ. ಹೌದು, ಒಳ್ಳೆ ಚೂಟಿದಾನೆ ಹುಡುಗ. ಅಂತೂ ಇಂತೂ ನನಗೆ ಹೆಂಗೋ ಮನೆ ಸಿಕ್ತು, ಬನ್ನಿ ಹೋಗೋಣ. ಇದೇ ನೋಡಿ ಚಿನ್ನು ಅಕ್ಕನ ಮನೆ. ಎಷ್ಟು ಚೆನ್ನಾಗಿದೆ ಅಲ್ಲ ಮನೆ ಪಾರು? ತುಂಬ ಚೆನ್ನಾಗಿದೆ ನೋಡೋಕ್ಕೆ ನಿಜವಾಗ್ಲೂ. ಹಾಂ, ನಾನು ಈ ಥರನೇ ಮನೆ ಕಟ್ಟಿಸ್ತೀನಿ. ನಾನು ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಕಟ್ಸಿದ್ರೆ ನೀಟಾಗಿ ಚೆನ್ನಾಗಿ ಕಟ್ಟಿಸ್ತೀನಿ ನೋಡು. ಅಲ್ಲ ಪುಟ್ಟ, ಇಲ್ಲಿ ಯಾರು ಇಲ್ಲಕ್ಕೆ ಇಲ್ಲ, ಎಲ್ಲ ಎಲ್ಲೋದ್ರು? ಹೌದಾ, ನಿಮಗೆ ಗೊತ್ತಿಲ್ವಾ? ಚಿನ್ನು ಅಕ್ಕ ಏನು ಹೇಳಿಲ್ವಾ ಅವ್ರ ಮನೆ ಬಗ್ಗೆ ಎಲ್ಲ? ಇಲ್ಲಿ ಯಾರೂ ಇರಲ್ಲ. ಚಿನ್ನು ಅಕ್ಕ ಇರ್ತಾ ಇದ್ರು, ಇನ್ನು ಅವ್ರ ಅಪ್ಪ ಇರ್ತಾ ಇದ್ರು. ಅವ್ರು ಬಿಟ್ಟರೆ ಇನ್ಯಾರೂ ಇರಲ್ಲ. ಕೆಲ್ಸಕ್ಕಂತನೂ ಯಾರನ್ನೂ ಇಟ್ಕೊಂಡಿಲ್ಲ ಇವರು. ಇಷ್ಟು ದೊಡ್ಡ ಮನೆ ಆದ್ರೂ ಯಾರು ಅವರವರೇ ಮಾಡ್ಕೋತಾ ಇದ್ರು. ಆ ತಾತನೇ ಎಲ್ಲ ಮಾಡ್ತಾರೆ. ಹೌದಾ, ಆ ತಾತ ಎಲ್ಲ ಮಾಡ್ತಾರ? ವಯಸ್ಸಾಗಿದೆಯಾ ಅವ್ರಿಗೆ? ಹ್ಞೂ, ತುಂಬ ವಯಸ್ಸಾಗಿದೆ ಅಂತೂ ಆದರೂ ಕೆಲಸ ಮಾಡ್ತಾನೆ ಇರ್ತಾರೆ.
ಪಾಪ ಅವರು ತುಂಬಾ ಏಜ್ ಆಗಿದೆ ಅವ್ರಿಗೂ. ಹೌದಾ, ಸರಿ, ನೀನು ಹೋಗಿ ಹೇಳ್ತೀಯಾ ಈ ಥರ ಬಂದಿದ್ದಾರೆ ಅಂತ? ಅಂದರೆ ಚಿನ್ನು ಅಕ್ಕನ ಫ್ರೆಂಡ್ ಬಂದಿದ್ದಾರೆ ಅಂತ ಹೇಳ? ಹಾಂ, ಹಾಗೆ ಹೇಳು, ಕರಿ. ತಾತ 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 ಇದ್ದಾರಾ ಇಲ್ವಾ? ಇರಿ ನೋಡ್ತೀನಿ ಆಂಟಿ. ತಾತ ತಾತ ತಾತ. ತಾತಾಗೆ ಸ್ವಲ್ಪ ಕಿವಿ ಕೇಳಿಸ್ತಾ ಇದ್ದಿಲ್ಲ, ಇರಿ ಹತ್ರ ಹೋಗಿ ಕರಿತೀನಿ. ತಾತ ತಾತ, ನಾನು ಬಂದಿದ್ದೀನಿ. ಏ ಭಾಗ್ಯ, ತಾತಾಗೆ ಕಿವಿ ಕೇಳಿಸಲ್ಲಂತೆ. ಇನ್ನು ನಿಮ್ಮ ಅಜ್ಜಿ ಥರನ ನಾವೊಂದು ಮಾತಾಡಿದ್ರೆ ಇನ್ನೊಂದು ಮಾತಾಡೋದಾ? ಹಂಗೇನಾದ್ರೂ ಇದ್ರೆ ಹೇಳ್ಬಿಡು, ಇಲ್ಲಿಂದನೂ ಹೊರಟ್ಬಿಡ್ತೀನಿ ಜಾಗ. ಹೌದು ಭಾಗ್ಯ, ನನಗೆ ಕಿವುಡಾದವ್ರ ಜೊತೆ ಮಾತಾಡೋಕ್ಕಾಗೋದಿಲ್ಲ. ನಿಮ್ಮ ಅಜ್ಜಿ ನೋಡಿ ನೋಡಿ ನಮಗೆ ಸಾಕಾಗ್ಬಿಟ್ಟಿದೆ. ಅದು ಬೇರೆ ಪಚಾಚಿ ನಿಮ್ಮ ಅಜ್ಜಿ ಇಬ್ಬರು ಸೇರಿ ನಮಗೆ ತಲೆ ಕೆಡಿಸ್ಬಿಟ್ಟಿದೆ. ಇಲ್ಲೂ ಕಿವುಡ ಅಜ್ಜ ಅಂದರೆ ನನ್ನ ತಲೆನೇ ಕೆಟ್ಟೋಗ್ಬಿಡುತ್ತೆ. ಪುಟ್ಟ, ಅಜ್ಜಗೆ ತುಂಬಾನೇ ಕಿವಿ ಕೇಳಿಸಲ್ವಾ? ಇಲ್ಲ ಇಲ್ಲ ಆಂಟಿ, ಕೇಳಿಸುತ್ತೆ. ಆದರೆ ನಾನು ಇಷ್ಟು ದೂರದಿಂದ ಕರಿತಿದ್ದೀನಲ್ವಾ, ಅದು ಕೇಳಿಸಲ್ಲ. ಬಾಗ್ಲು ಹಾಕೊಂಡಿದ್ದಾರಲ್ವಾ, ಇಲ್ಲ ಎಲ್ಲ ನೀಟಾಗಿ ಕೇಳಿಸುತ್ತೆ ಹತ್ರದಿಂದ ಎಲ್ಲ ಮಾತಾಡಿದ್ರೆ. ಅಂದರೆ ದೂರದಿಂದ ಇದ್ದ ಸೌಂಡ್ಗಳೆಲ್ಲ ಕೇಳಿಸಲ್ಲ. ಹಂಗಾದ್ರೆ ಸಮಾಧಾನಪ್ಪ ನನಗೆ. ಇಷ್ಟೊತ್ತಾದರೂ ಅಜ್ಜ ಬಾಗ್ಲೇ ತೆಗಿತಾ ಇಲ್ಲ, ಇನ್ನೊಂದು ಸ್ವಲ್ಪ ಕರೆದು ನೋಡ್ತೀಯಾ? ತೆಗ್ದಿಲ್ಲ ಅಂದರೆ ಹಿಂದ್ಗಡೆ ಏನಾದರೂ ಇರ್ತಾರೆ. ನಾನು ಒಂದ್ಸಲ ಹೋಗಿ ಹಿಂದ್ಗಡೆ ಅಂತ ಕರೆದು ನೋಡ್ತೀನಿ ಇರಿ. ಅವರೀಗ ಅಕ್ಕ ಇಲ್ಲದ ಮೇಲೆ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದಾರೆ. ಇರಿ ಬರ್ತೀನಿ. ಅಲ್ಲ, ಈ ತಾತ ಹೆಲ್ಪ್ ಮಾಡೋಕ್ಕೂ ಯಾರನ್ನೂ ಇಟ್ಕೊಂಡಿಲ್ಲ ಅಂತ ಹೇಳ್ತಾರೆ, ತುಂಬ ವಯಸ್ಸಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಆ ಮನೆ ಮುಂದೆ ಎಷ್ಟು ನೀಟಾಗಿದೆ ನೋಡಿ. ಈ ಒಂದು ಹೆಣ್ಣು ಮಗು ಬಂದು ಮನೆ ಕ್ಲೀನ್ ಮಾಡಿರೋ ಥರ ನೀಟಾಗಿ ಇಟ್ಕೊಂಡಿದ್ದಾರೆ ಈ ತಾತ. ಹೌದು, ನೀವು ಹೇಳಿ ನಿಜ ಆಗಿತ್ತಕ್ಕ. ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ತಾತ ವಯಸ್ಸಾಗಿದೆ ಅಂತ ಹೇಳ್ತಾರೆ, ಇಷ್ಟು ನೀಟಾಗಿ ಹೆಂಗೆ ಮಾಡೋಕ್ಕೆ ಸಾಧ್ಯ? ಕೇಳೋಣ ಆ ತಾತ ಬಂದಮೇಲೆ. ನನಗೂ ಕ ಏನಪ್ಪ. ತಾತ ತಾತ, ಪಾಪ ಆ ಹುಡುಗ ಕರೆಯೋದು ಇಲ್ಲಿ ಗಂಟ ಕೇಳಿಸ್ತಾ ಇದೆ, ಈ ತಾತಗೆ ಯಾವಾಗ ಕೇಳಿಸುತ್ತೋ.
ಯಾರು?
ತಾತ, ನಾನು ಪುಟಾಣಿ.
ಪುಟಾಣಿ ನೀನಾ? ಬಾ. ಏನು?
ತಾತ, ಅದೇನ್ ಗೊತ್ತಾ?
ಏನ್ ಪುಟ್ಟ?
ಆ ಅದೇ ಚಿನ್ನು ಅಕ್ಕದು ಫ್ರೆಂಡ್ಸ್ ಯಾರೋ ಬಂದಿದ್ದಾರೆ ತಾತ. ನಾನು ಕರ್ಕೊ ಬಂದಿದ್ದೀನಿ, ಅಲ್ಲೇ ಮುಂದ್ಗಡೆ ನಿಂತಿದ್ದಾರೆ. ಬನ್ನಿ, ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ?
ಹೌದಾ, ಚಿನ್ನದ ಫ್ರೆಂಡಾ? ಸರಿ ನೋಡೋಣ ನಡಿಯಪ್ಪ.
ಹೌದು ತಾತ, ಇಲ್ಲೇನ್ ಮಾಡ್ತಾ ಇದ್ರಿ ನೀವು?
ಏನು ಮಾಡ್ಲಿಪ್ಪ, ಕೆಲಸ ಮಾಡ್ತೀನಿ, ಒಬ್ಬನೇ ಅಲ್ವಾ, ಬೇಜಾರಾಗುತ್ತೆ, ಅದು ಇದು ಅಂತ ಮಾಡ್ಕೊಂಡಿರ್ತೀನಿ. ನೋಡು, ಕಚ್ಚಡ ಕೇಳ್ತಾ ಇದ್ದೆ, ನೀನು ಬಂದೆ. ಈಗ ಯಾರಾದರೂ ಒಬ್ಬರು ಬಂದರೆ ಹಿಂಗೆ ಮಾತಾಡ್ಕೊಂಡು ಕೂರ್ತೀನಿ. ನನಗಂತ ಯಾರಿದ್ದಾರೆ? ನಾನು ಇನ್ನೆಷ್ಟು ದಿನ ಅಂತ ಚೆನ್ನಾಗಿರ್ತೀನಿ? ನನಗೂ ವಯಸ್ಸಾಯ್ತಾ ಬರ್ತಾ ಉಂಟಲ್ಲ.
ಅಯ್ಯೋ ತಾತ, ನನಗೆ ನೀವು ಮಾತಾಡೋದೇ ಅರ್ಥ ಆಗಲ್ಲ. ಬನ್ನಿ, ಅಲ್ಲಿ ಚಿನ್ನು ಅಕ್ಕನ ಫ್ರೆಂಡ್ಸು ಕಾಯ್ತಾ ಇದ್ದಾರೆ.
ನಡಿ ನಡಿಯಪ್ಪ, ಯಾರಂತ ನೋಡೋಣ ಅದು.
ಆಂಟಿ ಬಂದ್ರು ನೋಡಿ ತಾತ.
ಯಾರಪ್ಪ ನೀವು?
ನಮಸ್ತೆ ತಾತ, ನಮಸ್ತೆ. ನಾನು ಶಾಂತ ಫ್ರೆಂಡ್.
ಹೌದಾ, ಏನಪ್ಪ ವಿಷಯ?
ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ.
ಅಯ್ಯೋ, ನಾನೊಬ್ಬ ನೋಡು ಹೊರಗೆ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ನಡೀರಿ, ಒಳಗೆ ಹೋಗಿ ಮಾತಾಡೋಣ. ಆ, ಅಂದಂಗೆ ನೀವು ಯಾವ ಊರು?
ನಮ್ಮದು ಹೆಬ್ಬಾಳ, ಹೆಬ್ಬಾಳ ಹೆಬ್ಬಾಳದಿಂದ ಬಂದಿದ್ದೀವಿ.
ಹೌದಾ, ಒಳ್ಳೇದಾಗ್ಲಿ. ಆ, ಬನ್ನಿ ಇನ್ನು ಪುಟಾಣಿ, ಒಳಗೆ ಕರ್ಕೊಂಡು ನಡಿ.
ತಾತ, ನನಗೆ ಅಮ್ಮ ಬರಕ್ಕೆ ಹೇಳಿದ್ದಾರೆ, ಬೇಗ ಬಾ ಅಂತ ಹೇಳಿದ್ರು. ನಾನು ಅಂಗಡಿಗೆ ಹೋಗಿ ಬರ್ತಾ ಇದ್ನಾ, ಆಗ ಈ ಅಕ್ಕ ಸಿಕ್ಕಿದ್ರು. ನನಗೆ ಸ್ವಲ್ಪ ಶಾಂತ ಮನೆ ತೋರ್ಸು, ಶಾಂತ ಮನೆ ತೋರ್ಸು ಅಂತ ಹೇಳ್ತಾ ಇದ್ರು. ಯಾರಪ್ಪ ಇದು ಶಾಂತ? ನಮಗೆ ಶಾಂತ ಅಂದ್ರೆ ಗೊತ್ತಿಲ್ಲಲ್ಲ, ಚಿನ್ನು ಅಕ್ಕ ಅಂತಾನೆ ಗೊತ್ತಲ್ವಾ? ಆಮೇಲೆ ಎಲ್ಲ ಹೇಳಿದ ಮೇಲೆ ಕರ್ಕೊ ಬಂದೆ ನೋಡಿ. ಆ ಅಮ್ಮ ಬೈತಾರೆ ತಾತ, ನಾನು ಮತ್ತೆ ಬರ್ತೀನಿ ಸರಿನಾ? ನಾನು ಹೋಗ್ ಇನ್ನು ಆಮೇಲೆ ಬರ್ತೀನಿ. ಮಮ್ಮಿಗೆ ಸ್ವಲ್ಪ ಸಾಮಾನು ತಂದು ಕೊಟ್ಬಿಟ್ಟು ಸೋಪ್ ತಗೊಂಡೋಗಿ ಕೊಡ್ಬೇಕಂತೆ, ಅದಕ್ಕೆ. ಮತ್ತೆ ಅಮ್ಮ ಹೊಡಿತದ ನನಗೆ. ನಾನು ಇನ್ನು ಬರ್ತೀನಿ ತಾತ.
ಹೌದಾ ಪುಟಾಣಿ, ಹ್ಮ್, ಸರಿ ಹೋಗು. ಮಮ್ಮಿ ಹೇಳಿದ ಕೆಲಸ ಮಾಡು ಫಸ್ಟು.
ಆಂಟಿ, ನಾನು ಇನ್ನು ಬರ್ತೀನಿ. ಹಾಪ, thank you ಪುಟ್ಟ, ನಿನ್ನಿಂದ ತುಂಬ ಸಹಾಯ ಆಯಿತು ನನಗೆ. ಏನು ನಿನ್ನ ಹೆಸರು ಪುಟಾಣಿನಾ? ಇಲ್ಲ, ನನ್ನೆಲ್ಲ ಪ್ರೀತಿಯಿಂದ ಪುಟಾಣಿ ಪುಟಾಣಿ ಅಂತ ಕರೀತಾರೆ. ಆದರೆ ನನ್ನ ಹೆಸರು ಸುಮಂತ್ ಅಂತ. ಹೌದಾ, ಸುಮಂತ್ ಅಂತನಾ? ಹೆಸರು ಚೆನ್ನಾಗಿದೆ. ಸರಿ ಪುಟ್ಟ, ನಿಮ್ಮ ಮಮ್ಮಿ ಕಾಯ್ತಾ ಇರ್ತಾರೆ, ಹೋಗು. ಬಾಯ್ ಆಂಟಿ, ನಿಮಗೂ ಬಾಯ್ ಆಂಟಿ. ಬಾಯ್ ಬಾಯ್ ಪುಟ್ಟ.
ಬಾಯ್ ಬಾಯ್.
ನಡೀರಿ ಅಮ್ಮ ಒಳಗಡೆ.
ನೀವು ಹೋದ್ರೆ ಅಲ್ವಾ ನಾವು ಬರೋಕ್ಕಾಗೋದು ತಾತ. ನೀವು ನಡೀರಿ, ದೊಡ್ಡವ್ರು ಮೊದಲು ನಡೆದ್ಮೇಲೆ ನಾವು ಹಿಂದೆ ಚಿಕ್ಕವ್ರು ಬರ್ತೀವಿ. ಅದು ಬೇರೆ, ಇದು ನಿಮ್ಮನೆ, ನೀವು ಮೊದಲು ಹೋಗ್ಬೇಕು, ನಡೀರಿ.
ಹೌದಾ, ಬನ್ನಿಯಪ್ಪ. ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ, ಬನ್ನಿಯಪ್ಪ.
ಹಾಂ, ಬಂದ್ವಿ ಬಂದ್ವಿ.